ಮುಡಾ ಹಗರಣ ಯಾವಾಗ ಆಯಿತು, ಇದೆಲ್ಲ ಆದಮೇಲೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಅಮಾನತಲ್ಲಿಡಲಾಗಿದೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಮುಡಾದಿಂದ ಕೊಟ್ಟಿರುವಂಥ ಸೈಟ್ಗಳನ್ನು ಕೂಡ ಅಮಾನತಿನಲ್ಲಿಡಲಾಗಿದೆ. ಈಗ ಮುಡಾದಿಂದ ಕೊಟ್ಟಿರುವಂಥ ಎಲ್ಲ ಸೈಟ್ಗಳು, ಆ ಸೈಟ್ಗಳಿಗೆ ನಿರ್ಬಂಧ ಹೇರಲಾಗಿದೆ. ಬೆಂಗಳೂರಿನಲ್ಲಿ ಮುಡಾ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇನ್ನು ಮುಡಾ ಪ್ರಕರಣವನ್ನು ಸಿ ಬಿ ಐಗೆ ಯಾಕೆ ಕೊಡಬೇಕು, ಅದೇನು ಸಿ ಬಿ ಐ ಕೊಡುವಂಥ ಕೇಸಾ ಅಂತ ಕೇಳ್ತಾರೆ ಮುಖ್ಯಮಂತ್ರಿಗಳು. ದುರುಪಯೋಗ ಆಗಿದೆ ಅನ್ನುವಂಥ ಆರೋಪ ಇದೆ. ದುರುಪಯೋಗದ ಬಗ್ಗೆ ಈಗಾಗಲೇ ತನಿಖೆ ಕೂಡ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಸಿ ಬಿ ಐಗೆ ಕೊಡೋಕ್ಕೇನಿದೆ ಅಂದಿದ್ದಾರೆ ಸಿಎಂ.
ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ, ಮುಡಾದಿಂದ ಕೊಟ್ಟಿದ್ದಾರಲ್ಲ, ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. Then where is the loss to the government? ಆಮೇಲೆ ಯಾರು ಅಧಿಕಾರಿಗಳು ಇದರ ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಸೀನಿಯರ್ I A S ಆಫೀಸರ್ಗಳಲ್ಲಿ enquiry ಮಾಡಿಸ್ತಾ ಇದ್ದೀವಿ. ವರದಿ ಬಂದ ಮೇಲೆ ಕ್ರಮ ತಗೋತೀವಿ ಅಲ್ವಾ? ಸಿ ಬಿ ಐಗೆ ಯಾಕೆ ಕೇಳ್ತಾ ಇದ್ದಾರೆ? ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ, ಮುಡಾದಿಂದ ಕೊಟ್ಟಿದ್ದಾರಲ್ಲ, ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. Then where is the loss to the government? ಆಮೇಲೆ ಯಾರು ಅಧಿಕಾರಿಗಳು ಇದರ ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಸೀನಿಯರ್ I A S ಆಫೀಸರ್ಗಳಲ್ಲಿ enquiry ಮಾಡಿಸ್ತಾ ಇದ್ದೀವಿ. ವರದಿ ಬಂದ ಮೇಲೆ ಕ್ರಮ ತಗೋತೀವಿ ಅಲ್ವಾ? ಸಿ ಬಿ ಐಗೆ ಯಾಕೆ ಕೇಳ್ತಾ ಇದ್ದಾರೆ? ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ, ಮುಡಾದಿಂದ ಕೊಟ್ಟಿದ್ದಾರಲ್ಲ, ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. Then where is the loss to the government? ಆಮೇಲೆ ಯಾರು ಅಧಿಕಾರಿಗಳು ಇದರ ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಸೀನಿಯರ್ I A S ಆಫೀಸರ್ಗಳಲ್ಲಿ enquiry ಮಾಡಿಸ್ತಾ ಇದ್ದೀವಿ. ವರದಿ ಬಂದ ಮೇಲೆ ಕ್ರಮ ತಗೋತೀವಿ ಅಲ್ವಾ? ಸಿ ಬಿ ಐಗೆ ಯಾಕೆ ಕೇಳ್ತಾ ಇದ್ದಾರೆ?
ಸರ್, ಇಲ್ಲಿ ಇಲ್ಲಿ ಸರ್, ಪ್ಲೀಸ್.
ಯಾವ್ದಾದ್ರು ಕೊಟ್ಟಿದ್ರೆ ನಾನು ಏಳು ಕೇಸ್ಗಳು ಕೊಟ್ಟಿದ್ದೀನಿ, ಅದು ಸಿ ಬಿ I ಕೂಡ ಅಂತ ಕೇಸ್ ಅಲ್ಲ.
ಕೊಡ್ಲೇಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್. ಸರ್, ಇಲ್ಲಿ ಒಂದು ರಿಯಾಕ್ಷನ್ ಸರ್, ರಿಯಾಕ್ಷನ್.
ನಾವು ಆಗ್ರಹ ಮಾಡಿದ್ವಲ್ಲ, ಕೊಟ್ಟ
Sir, reaction sir.
ಅಧಿಕಾರದಲ್ಲಿ ಯಾವ್ದಾದ್ರು ಕೊಟ್ಟಿದ್ರೆ ನಾನು ಏಳು ಕೇಸ್ಗಳು ಕೊಟ್ಟಿದ್ದೀನಿ, ಅದು ಸಿ ಬಿ I ಕೂಡ ಅಂತ ಕೇಸ್ ಅಲ್ಲ.
Sir, ಇಲ್ಲಿ ಇಲ್ಲಿ ಸರ್, ಪ್ಲೀಸ್. ಕೊಡ್ಲೇಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್. ಸರ್, ಇಲ್ಲಿ ಒಂದು ರಿಯಾಕ್ಷನ್ ಸರ್, ರಿಯಾಕ್ಷನ್.
ನಾವು ಆಗ್ರಹ ಮಾಡಿದ್ವಲ್ಲ, ಕೊಟ್ಟ.
Sir, reaction sir.
ವೆರಿ ಇಂಪಾರ್ಟೆಂಟ್ಲಿ, ಈಗೇನು ಸೈಟ್ಗಳನ್ನು ಈಗ ಕೊಡಲಾಗ್ತಾ ಇದೆ ಮುಡಾದಿಂದ, ಅದೆಲ್ಲವನ್ನೂ ಕೂಡ ಸಸ್ಪೆಂಡಲ್ಲಿಡಲಾಗಿದೆ, ಅಮಾನತಲ್ಲಿಡಲಾಗಿದೆ. ಜೊತೆಗೆ ಇದನ್ನು ಯಾವುದೇ ಕಾರಣಕ್ಕೂ ನಾವು ಸಿ ಬಿ ಐ ಕೊಡಲ್ಲ. ಇದು ಮುಖ್ಯಮಂತ್ರಿಗಳ ಮಾತಿದು. ಇನ್ನು.